ಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳೆಯಲೂ ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎನ್ನುವಂತೆ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಗರಿಷ್ಠ ಅಂಕಗಳನ್ನ ಪಡೆದು ಪ್ರಥಮ ಹತ್ತು ಸ್ಥಾನಗಳನ್ನ ಪಡೆದಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸತ್ಕಾರ ಕಾರ್ಯಕ್ರಮ ಹಾಗೂ ಉಚಿತ ಕಲಿಕಾ ಸಾಮಗ್ರಿಗಳ ವಿತರಣೆ ಶ್ರೀ ವಸಂತ್ ಮೆಕ್ಕಳಕಿಯವರಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು
ಮಾದೇವ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ರತ್ನ ಪೂಜೆಗೆ ಬಂದು ಮಾದೇವ ನಿಮ್ಮ
TEJ PRABHU NEWSಗೆ ಸ್ವಾಗತ. ಕಲಿಕಾ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮ ಹುಕ್ಕೇರಿ ತಾಲೂಕಿನ ಕೇಸ್ತಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಕೇಸ್ತಿ ಇಲ್ಲಿ ಶನಿವಾರ ದಿನಾಂಕ ಹದಿನಾಲ್ಕು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಕಾರ್ಯಕ್ರಮ ನಡೆಯಿತು.
ಜೊತೆಗೆ
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ ಸ್ವಾಮಿಗಳು, ಔಜಿಕರ ಮಹಾರಾಜರ ಮಠ, ಕ್ಯಾರ್ಗುಡ್, ಹುಕ್ಕೇರಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಕೊಡಗೈ ದಾನಿ ಶ್ರೀ ವಸಂತ್ ಮೆಕ್ಕಳಕಿ ಇವರು ಅಧ್ಯಕ್ಷತೆ ವಹಿಸಿದ್ದರು. ಪ್ರತಿ ವರ್ಷವೂ ಒಂದಿಲ್ಲ ಒಂದು ಈ ಸರ್ಕಾರಿ ಪ್ರೌಢಶಾಲೆಗೆ ದಾನ ನೀಡುತ್ತಿರುವುದು ನಿಜವಾಗಿ ಶ್ಲಾಘನೀಯವಾಗಿದೆ.
ಆರ್ಥಿಕವಾಗಿ ಹಿಂದುಳಿದಂತ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಮುಂದುವರಿಯಲಿಕ್ಕೆ ತಮ್ಮ ಒಂದು ಡಿಗ್ರಿ ಮತ್ತೆ ಯಾವುದೇ ಒಂದು ಕೋರ್ಸ್ ಮಾಡಿದ್ರು ಕೂಡ ಇದೇ ರೀತಿಯಾದಂತಹ ಒಂದು ಸಾಧನೆ ಮಾಡಲಿ ಎನ್ನುವಂತ ಒಂದು ಆಶಾಭಾವ.
ಶ್ರೀ ವಸಂತ ಮೆಕ್ಕಳಕಿ ಇವರು ಅನೇಕ ಈ ಪ್ರೌಢಶಾಲೆಗೆ ದಾನವಾಗಿ ನೀಡಿದ್ದಾರೆ. ಕಂಪ್ಯೂಟರ್, ಸಿಸಿಟಿವಿ, ಪೆನ್, ನೋಟ್ಬುಕ್, ಪರಿಕರಗಳು ಹೀಗೆ ಅನೇಕ ಲಕ್ಷಾಂತರ ರೂಪಾಯಿಗಳ ದಾನ ನೀಡಿದ್ದಾರೆ.
ಅದರ ಜೊತೆಗೆ ಈ ವರ್ಷ ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಓದ್ತಾ ಇರುವಂತ ವಿದ್ಯಾರ್ಥಿಗಳು ಕೂಡ ಇದೇ ರೀತಿಯಾದಂತಹ ಸಾಧನೆ, ಅವ್ರಿಗಿಂತ ಹೆಚ್ಚಿನ ಒಂದು ಸಾಧನೆ ಮಾಡಿ.
ಈ ವರ್ಷ ಶ್ರೀ ವಸಂತ್ ಮೆಕ್ಕಳಕಿ ಇವರು ಒಂದು ಸಾವಿರ ಕಿಂಗ್ ಸೈಜ್ ನೋಟ್ಬುಕ್ ಮತ್ತು ಪೆನ್ಗಳನ್ನು ದಾನವಾಗಿ ಮಕ್ಕಳಿಗೆ ಹಂಚಿದ್ದಾರೆ. ಇದೇ ಸಂದರ್ಭದಲ್ಲಿ ಎಸ್ ಎಸ್ ಎಲ್ ಸಿ ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಹನ್ನೆರಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸತ್ಕರಿಸಿ ಪ್ರೋತ್ಸಾಹಿಸಿ ಗೌರವಿಸಲಾಯಿತು.
ಸೋಜುಗಾದ ಸೂಜು ಮಲ್ಲಿಗೆ, ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಉಚೇಳು ನಂಗೆ ಹೆಚ್ಚಾವೋ ನಿನ್ನ ಪರುಸೆ ಹೆಚ್ಚಾಳಗಾರ ಮಾದಯ್ಯ, ಮಾದಯ್ಯ ನೀನೆ ಹೆಚ್ಚಾಳಗಾರ, ಮಾದಳಿ ಕಣಿವೇರಿ ಮಾದಯ್ಯ.
ವೇದಿಕೆ ಮೇಲೆ ಎಸ್ಡಿಎಂಸಿ ಅಧ್ಯಕ್ಷ ಶ್ರೀ ಮಲ್ಲಿಕಾರ್ಜುನ್ ಪಾಟೀಲ್, ಮುಖ್ಯೋಪಾಧ್ಯಾಯರು ಸುರೇಶ್ ಬಾಗೋಜಿ, ಶಿಕ್ಷಕ ಶಿಕ್ಷಕಿ ವೃಂದದವರು ಹಾಗೂ ಸಿಬ್ಬಂದಿಯವರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಶ್ರೀ ಸುರೇಶ್ ಬಾಗೋಜಿಯವರು ಎಲ್ಲರಿಗೆ ಸ್ವಾಗತಿಸಿ ವಂದಿಸಿದರು. ತೇಜ್ ಪ್ರಭು ನ್ಯೂಸ್, ಕೇಸ್ತಿ.
ಗಳ ಒತ್ತಡದಲ್ಲಿ ನಮ್ಮ ಶ್ರೀಮಠದ ಪರಮಶಿಷ್ಯರಾಗಿರ್ತಕ್ಕಂಥ ವಸಂತನವರು ಅದವರು ಈ ರೀತಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಮತ್ತು ಬುಕ್ಗಳನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿವಿ, ಒಂದು ಹತ್ತು ನಿಮಿಷ ನೀವು ಬರಬೇಕಂತ ನಿನ್ನೆನೇ ಫೋನ್ ಮಾಡಿದ್ರು. ಸರ್ಕಾರಿ ಶಾಲೆ ಅಂದ ತಕ್ಷಣ ನನ್ನ ಎಲ್ಲ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ಮೊದಲು ಆ ಕಾರ್ಯಕ್ರಮ ಪಾಲ್ಗೊಳ್ಳೋಣ. ಕಾರಣ ಏನು ಅಂತಂದರೆ, ಇವತ್ತಿನ ಕಾಲಘಟ್ಟದ ಈ ಸ್ಥಿತಿಯಲ್ಲಿ ಸರ್ಕಾರಿ ಶಾಲೆ ಅಂತಂದರೆ ಎಲ್ಲರಿಗೂ ಅಸಡ್ಡೆ. ಸರ್ಕಾರಿ ಬಸ್ ಬೇಕು, ಸರ್ಕಾರಿ ಆಸ್ಪತ್ರೆಯ ವ್ಯವಸ್ಥೆಗಳು ಬೇಕು, ಸರ್ಕಾರಿ ನೌಕರಿ ಬೇಕು, ಆದರೆ ನಮ್ಮ ಮಕ್ಕಳಿಗೆ ಸರ್ಕಾರಿ ಶಿಕ್ಷಣ ಬೇಕಾಗಿಲ್ಲ. ಸೊ ಆ ಹಂತದಲ್ಲಿ ಸುಮಾರು ಐದಾರು ವರ್ಷದಿಂದ ಸಾಕಷ್ಟು ಹೋರಾಟಗಳನ್ನು ಸರ್ಕಾರಿ ಶಾಲೆಗಳ ಬಗ್ಗೆ ನಾನು ಮಾಡ್ತಾನೆ ಬರ್ತಾ ಇದ್ದೇನೆ. ಏನು ಒಂದು ದೊಡ್ಡದಾಗಿ ಫ್ಲೆಕ್ಸು, ಫ್ಲೆಕ್ಸ್ ಮಧ್ಯದೊಳಗೆ ಸರ್ಕಾರಿ ಶಾಲೆಯನ್ನು ಉಳಿಸಿ ಬೆಳೆಸಿ ಆ ಶಿಕ್ಷಣದ ವ್ಯವಸ್ಥೆಯನ್ನು ಮಕ್ಕಳಿಗೆ ನೀಡಿ ಅಂತ. ಆದರೆ ಇದಕ್ಕೆಲ್ಲಕ್ಕೂ ತದ್ವಿರುದ್ಧವಾಗಿ ಬೋರ್ಡನ್ನು ಹಿಡಿದು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ ಎಂಬತಕ್ಕಂಥ ಒಂದು ಅತ್ಯಂತ ಅಪರೂಪದ ಸತ್ಯವನ್ನು ತೋರಿಸಿರ್ತಕ್ಕಂಥ ಒಂದು ಶಾಲೆ ಎಲ್ಲಾದರೂ ನಾನು ಕಣ್ಣಾರೆ ಕಂಡಿದ್ರೆ ಅದು ಕೇಸ್ತಿ ಶಾಲೆ ಅಂತೇಳಿ ಅಭಿಮಾನದ ಹೇಳ್ತೀನಿ. ಕಾರಣ ಏನು ಅಂದರೆ, ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರೇ ಹೇಳಿದರು, ವರ್ಷದಿಂದ ವರ್ಷಕ್ಕೆ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಅಡ್ಮಿಷನ್ಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತ. ತ್ರೀ ಹಂಡ್ರೆಡ್ ಫಿಫ್ಟಿ ಅಬೋವ್ ಈಗ ಮಕ್ಕಳು ಇಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ದಾರೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ವಸಂತ್ ಮೆಕ್ಕಳಿಕೆಯವರ ಕೊಡುಗೈ ದಾನಿಗಳಾಗಿ ತಮ್ಮೆಲ್ಲರಿಗೂ ಕೂಡ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತೇಳಿ ಬುಕ್ ವಿತರಣಾ ಕಾರ್ಯಕ್ರಮವನ್ನು ಮಾಡ್ಯಾರ. ನಾನು ಬರುವಾಗ ನನ್ನ ಫ್ರೆಂಡ್ ಒಬ್ಬ ಅಲ್ಲೂ ಮೈಸೂರಲ್ಲಿ ಕಲಿತಾ ಇದ್ದಾನೆ, ಅವನು ಫೋನ್ ಮಾಡಿದ್ದ, ಯಾವ ಕಡೆ ಪಯ್ಯನ ಅಪ್ಗಳು ಅಂತ ನನ್ನ ಜೊತೆ ಕಲ್ತವನೇ, ಇಲ್ಲ ಇಲ್ಲೇ ಸಂಕೇಶ್ವರ ಹತ್ರ ಕೇಸ್ತಿ ಅಂತೇಳಿ ನಮ್ಮ ಮಠದ ಹಳ್ಳಿ ಅದ, ಅಲ್ಲಿ ಒಂದು ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ದೇನೆ, ಕಿಟ್ ವಿತರಣಾ ಕಾರ್ಯಕ್ರಮದ ಬುಕ್ಸ್ಗಳನ್ನ ಕೊಡಾಕಂತ. ಅವ ನೆನಪು ಮಾಡಿದ, ನಿಮ್ಗೆ ನೆನಪದರಿ ಅದ್ರ ನಾವೆಲ್ಲ ಮಠದಾಗ ಕಲಿಯುವಾಗ ನಮಗೊಬ್ಬೊಬ್ರು ಬುಕ್ಕು ಪೆನ್ನು ಕೊಡಾಕ್ ಬರ್ತಿದ್ರು ಅಂತೇಳಿ ಅವ್ನು ನೆನಪು ಮಾಡಿದ. ಸೊ ನಾವೆಲ್ಲವನ್ನ ಕಂಡವರು. ಇಲ್ಲಿ ನಾವೆಲ್ಲ ಮಕ್ಕಳು ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಕಟ್ಟಡ ಯಾವುದಾದರೆ ಏನು, ಅದು ಸರ್ಕಾರಿ ಶಾಲೆ ಕಟ್ಟಡನೋ ಅಥವಾ ಖಾಸಗೀಕರಣದ ಕಟ್ಟಡನೋ, ಕಲಿತಕ್ಕಂಥ ಕಟ್ಟಡದ ಅವಶ್ಯಕತೆ ಅಲ್ಲ, ಕಲಿತಕ್ಕಂಥ ಮನಸ್ಸುಗಳು ಸದೃಢಗೊಂಡ್ರೆ ಗುಡಿಸೊಳಗಿದ್ದು ಕೂಡ ಅಬ್ದುಲ್ ಕಲಾಂ ಆಗಬಹುದು ಅಂತೇಳಿ ಈ ದೇಶ ಬಹಳ ದೊಡ್ಡ ಉದಾಹರಣೆಯನ್ನು ಕೊಟ್ಟದ್ದು.
ಬಹಳಷ್ಟು ಹೆಮ್ಮೆಯಿಂದ ಅವರು ಯಾವಾಗಲೂ ಕೂಡ ಸರ್ಕಾರಿ ಶಾಲೆ ಬಗ್ಗೆ ಮಾತಾಡ್ತಿರ್ತಾರ, ಸರ್ಕಾರಿ ಶಾಲೆಗಳ ಬಗ್ಗೆ ಯಾವಾಗಲೂ ಕಾಳಜಿ ಮಾಡ್ತಿರ್ತಾರ.
ಕುಟುಂಬಕ್ಕೆ ಆಯು ಆರೋಗ್ಯವನ್ನು.
ಅಂಥದ್ರಲ್ಲಿ ಈ ಒಂದು ಸರ್ಕಾರಿ ಪ್ರೌಢಶಾಲೆಯನ್ನು ಕೂಡ ತಮ್ಮದು ಅನ್ನುವಂಥ ಮನೋಭಾವದೊಂದಿಗೆ ಈ ತಮ್ಮೊಂದಿಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬರ್ತೇನೆ ಅಂದವರು ಒಂದು ತಾಸದಿಂದನೂ ಕೂಡ ನಮ್ಮ ಜೊತೆ ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮಕ್ಕಳಿಗೆ ಆಶೀರ್ವಾದ ನೀಡಿದಂಥ ಶ್ರೀಗಳಿಗೆ ಸಂಸ್ಥೆಯ ಪರವಾಗಿ, ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸದಸ್ಯರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅನಂತ ಕೋಟಿ ಧನ್ಯವಾದಗಳು.
ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಮುಂದುವರಿಲಿಕ್ಕೆ ತಮ್ಮ ಒಂದು ಸಿ ಡಿಗ್ರಿ ಮತ್ತೆ ಯಾವುದೇ ಒಂದು ಕೋರ್ಸ್ ಮಾಡಿದ್ರು ಕೂಡ ಇದೇ ರೀತಿಯಾದಂತಹ ಅವರು ಸಾಧನೆ ಮಾಡಲಿ ಎನ್ನುವಂತ ಒಂದು ಆಶಾಭಾವ. ಅದರ ಜೊತೆಗೆ ಈ ವರ್ಷ ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಕೂಡ ಇದೇ ರೀತಿಯಾದಂತಹ ಸಾಧನೆ, ಅವ್ರಿಗಿಂತ ಹೆಚ್ಚಿನ ಒಂದು ಸಾಧನೆ ಮಾಡಿ.